ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವ ಭೂಪೇಂದರ್ ಯಾದವ್ ಭಾರತದ ರಾಮ್ಸರ್ ಜಾಲಕ್ಕೆ ಎರಡು ಹೊಸ ಜೌಗು ಪ್ರದೇಶಗಳನ್ನು ಸೇರಿಸುವುದಾಗಿ ಘೋಷಿಸಿದ್ದಾರೆ. ಉತ್ತರ ಪ್ರದೇಶದ ಇಟಾ ಜಿಲ್ಲೆಯ ಪಾಟ್ನಾ ಪಕ್ಷಿಧಾಮ ಮತ್ತು ಗುಜರಾತ್ನ ಕಚ್ ಜಿಲ್ಲೆಯ ಛಾರಿ-ಧಂಡ್ ಹೊಸದಾಗಿ ಸೇರ್ಪಡೆಯಾಗುತ್ತಿರುವ ಜೌಗು ಪ್ರದೇಶಗಳಾಗಿವೆ. ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಭಾರತದ ರಾಮ್ಸರ್ ಜಾಲವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತಾರು ತಾಣಗಳಿಂದ ಪ್ರಸ್ತುತ ತೊಂಬತ್ತೆಂಟು ಸ್ಥಳಗಳಿಗೆ ಹೆಚ್ಚಳಗೊಂಡಿದ್ದು, ಶೇಕಡ ಇನ್ನೂರ ಎಪ್ಪತ್ತಾರರಷ್ಟು ವಿಸ್ತರಣೆಯಾಗಿದೆ ಎಂದು ಯಾದವ್ ತಿಳಿಸಿದ್ದಾರೆ. ಇದು ಪರಿಸರವನ್ನು ರಕ್ಷಿಸುವ ಮತ್ತು ಅದರ ಜೌಗು ಪ್ರದೇಶಗಳನ್ನು ಸಂರಕ್ಷಿಸುವ ಭಾರತದ ಬಲವಾದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಅವರು ಹೇಳಿದ್ದಾರೆ. ಈ ಎರಡೂ ಜೌಗು ಪ್ರದೇಶಗಳು ನೂರಾರು ವಲಸೆ ಮತ್ತು ಪಕ್ಷಿ ಪ್ರಭೇದಗಳಿಗೆ ಆವಾಸ ಸ್ಥಾನವನ್ನು ಒದಗಿಸುತ್ತವೆ ಎಂದು ಮಾಹಿತಿ ನೀಡಿರುವ ಸಚಿವರು, ಈ ಪ್ರದೇಶಗಳು ಅಳಿವಿನಂಚಿನಲ್ಲಿರುವ ಪಕ್ಷಿಗಳಲ್ಲದೆ ಚಿಂಕಾರ, ತೋಳಗಳು, ಕ್ಯಾರಕಲ್, ಮರುಭೂಮಿ ಬೆಕ್ಕುಗಳು ಮತ್ತು ಮರುಭೂಮಿ ನರಿಗಳಂತಹ ವನ್ಯಜೀವಿಗಳಿಗೆ ನೆಲೆಯಾಗಿದೆ ಎಂದು ತಿಳಿಸಿದರು.